Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ನಾವು ಎಂ ರಂಗರಾವ್ ಅವರ ಕೊಡುಗೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ರಂಗರಾಯರು ತುಂಬ ಅದ್ಭುತವಾದ ಹಾಡುಗಳನ್ನು ಕೊಟ್ಟಿದ್ದಾರೆ. ಅವರು ಎಲ್ಲ ಹಾಡುಗಳನ್ನು ನಾವು ವಿವರಿಸೋಕ್ಕಾಗಲ್ಲ. ಮತ್ತು ಕನ್ನಡ ಚಿತ್ರರಂಗಕ್ಕೆ ಬಹಳ ದೊಡ್ಡ ತಿರುವನ್ನು ರಂಗರಾಯರು ಕೊಟ್ಟಿದ್ದಾರೆ. ಅದು ಸ್ಪೆಷಲಿ ವೀಣೆ ಕೊಳಲನ್ನು ಬಳಸಿ ಇಷ್ಟು ಅದ್ಭುತವಾದ ಹಾಡುಗಳನ್ನು ಸೃಷ್ಟಿ ಮಾಡ್ಬೋದು ಅಂತ ಗೊತ್ತಾಗಿದ್ದು ರಂಗರಾಯರು ಸಂಗೀತ ನೀಡೋದಕ್ಕೆ. ಅದು ಒಂಥರ ಕನ್ನಡದ ಸಂಗೀತದ ಸುವರ್ಣಯುಗ. ಒಂದು ಕಡೆ GK Venkatesh ಇದ್ದರು, ರಾಜನ್ ನಾಗೇಂದ್ರ ಇದ್ದರು, TG Lingappa ಮಾಡ್ತಾಯಿದ್ರು, ಉಪೇಂದ್ರ ಕುಮಾರ್ ಮಾಡ್ತಾಯಿದ್ರು, ಅವ್ರ ಜೊತೆಗೆ ರಂಗರಾಯರು ಕೂಡ ಸೇರಿಕೊಂಡ್ರು. ಈ 5 ಜನ ಬೇರೆ ಬೇರೆ ಮಾದರಿಗಳಲ್ಲಿ ಹಾಡುಗಳನ್ನು ಮಾಡ್ಕೊಂಡು ಹೋಗಿದ್ದಾರೆ ಅನ್ನೋದು ಭಾಳ ಕುತೂಹಲಕಾರಿ ಸಂಗತಿ. ರಂಗರಾಯರು ಮಾಡಿದ ಕೆಲವು ನಂಗೆ ಭಾಳ ಇಷ್ಟವಾದ ಹಾಡುಗಳನ್ನು ನೆನಪು ಮಾಡ್ಕೊಳ್ಳೋದಾದರೆ, ನಮ್ಮ ಸಂಸಾರ ಸಿನಿಮಾದಲ್ಲಿ ನಮ್ಮ ಸಂಸಾರ ಆನಂದ ಸಾಗರ ಅಂತ ಒಂದು ಹಾಡನ್ನು ರಂಗರಾಯರು ಮಾಡಿದ್ದಾರೆ. ಇದು ಕೂಡ ರಾಗಮಾಲಿಕೆ, ಬಟ್ ಭೀಮ್ ಪಲಾಸ್ ಭಾಳ ಮುಖ್ಯವಾಗಿರ್ತಕ್ಕಂಥ ಹಾಡಿದು. ಸೋತು ಗೆದ್ದವಳು ಸಿನಿಮಾದಲ್ಲಿ ಕುವೆಂಪು ಅವರ ಒಂದು ರಚನೆಯನ್ನು ರಂಗರಾಯರು ಕಂಪೋಸ್ ಮಾಡಿದ್ದಾರೆ. ಯಾರಾದರೂ ಕೇಳಿದರೆ ಕೆಂಪು ಗುಲಾಬಿಯ ಕೆಂದುಟಿ ಚೆಲುವೆ ಅಂತೇಳಿ. ಆಮೇಲೆ ಜನ್ಮರಹಸ್ಯ ಸಿನಿಮಾದಲ್ಲಿ ಕಾವೇರಿ ತೀರದಲ್ಲಿ ಒಂದು ಕಾಡು ಅಂತ ಒಂದು ಹಾಡು ಮಾಡಿದ್ದಾರೆ. ಇದೆರಡು ಹಾಡು ಕೂಡ ಒಂಥರ ಸೆಟ್ಲ್ ಮೆಲೋಡಿ, ಒಂದೇ ಸ್ಲೋನಲ್ಲಿ ಪಾತ್ನಲ್ಲಿ ಹೋಗ್ತಾ ಇರುತ್ತೆ. ಅದರಲ್ಲೂ ಕೆಂಪು ಗುಲಾಬಿಯ ಕೆಂದುಳಿಯ ಚೆಲುವೆನಲ್ಲಿ ನಾವೊಂದು ಹೇಳ್ತೀವಿ ಆಡ್ ಲ್ಯಾಂಡಿಂಗನ್ನು ಕೊಡೋದು ಅಂಥೇಳಿ. ತುಟಿಯಿಂ ಸೋರುತ್ತ ಲಿರೆಸ ವಿಜೇನು ಮುದ್ದಿನ ಹೆಸರನ್ನು ಕರೆಯಲೇ ಏನು ಅಂತ ಬಂದಾಗ ಶಾರದಾ ಅಂತ ಅವನು ಹೇಳ್ತಾನೆ. ಅವನು ಅದು ಎಷ್ಟು ವಿಭಿನ್ನವಾದ ಲ್ಯಾಂಡಿಂಗನ್ನು ಕೊಟ್ಟಿದೆ ಅಂತಂದರೆ ಅದು ರಂಗರಾಯರ ಶಕ್ತಿ ಅಂತಲೇ ಹೇಳಬೇಕು ನಾನು. ಇದ್ರ ಜೊತೆಗೆ ಸೋತು ಗೆದ್ದವಳಲ್ಲಿ ಹಾರಲೆ ಅಂತ ಒಂದು ಹಾಡಿದೆ, ಅದು ತುಂಬ ಅದ್ಭುತವಾದಂಥ ಹಾಡದು. ಕಾವೇರಿ ಸಿನಿಮಾದಲ್ಲಿ ಜ್ಯೋತಿ ಯಾವ ಜಾತಿ ಎಂಬ ಜಗದೀಶ್ವರಿ ಎನ್ನುವ ಹಾಡು ನಾನು ಹಾಗೆ ಹೇಳಿದಾಗೆ ಒಂದು ಅದ್ಭುತವಾದಂಥ ಪ್ರಯೋಗ ಅದು. ಈ ದೇಶ ಚೆನ್ನ ಅಂತ ಒಂದು ಹಾಡಿದೆ. ರಂಗರಾಯರು ಪರ್ಕಷನ್ ಬೇಸಲ್ಲಿ ಮಾಡಿದಂಥ ಹಾಡು ಬಹಳ ಅಪರೂಪ. ಅವ್ರು ಪರ್ಕಷನ್ ಬೇಸಲ್ಲಿ ಹೆಚ್ಚು ಹಾಡು ಮಾಡಿದ್ದಾರೆ. GK Venkatesh, Upendra Kumar ಪರ್ಕಷನಲ್ಲಿ ಭಾಳ ಮಾಡಿದ್ದಾರೆ. ಇವರು ಪರ್ಕಷನಲ್ಲಿ ಮಾಡಿದಂಥ ಅಪರೂಪದಂಥ ಹಾಡಿದ್ದು. ಶ್ರೀದೇವಿ ಸಿನಿಮಾದಲ್ಲೊಂದು ಹಾಡಿದೆ, ಭಕ್ತಿಗೀತೆ, ಶ್ರೀದೇವಿ ವಾಗ್ದೇವಿ ಅಂತ ಹೇಳಿ. ಆಮೇಲೆ ರಂಗರಾಯರ ಹಾಂಟಿಂಗ್ ಮೆಲೋಡಿಗಳಲ್ಲಿ ಗುಣ ನೋಡಿ ಹೆಣ್ಣು ಕೊಡು ಸಿನಿಮಾದಲ್ಲಿ ನೀನಿರಲು ಜೊತೆಯಲ್ಲಿ ಅಂತೇಳಿ. ಆಮೇಲೆ ಬಹಳ ಒಂಥರ ಸದಭಿರುಚಿಯ ಸಿನಿಮಾ ಅಂತ ಬಂದಿದ್ದು ಅಪರಂಜಿ. ಈ ಸಿನಿಮಾದಲ್ಲಿ ಅವರು ಮೋಹನ ಮುರಳಿಯ ನಾದಲೀಲೆಗೆ ಗೋಕುಲ ಕೋರಿದೆ ಸ್ವಾಗತ ಅಂತೇಳಿ ಒಂದು ವಿಜಯ ನರಸಿಂಹ ಅವರ ರಚನೆಯನ್ನು ಟ್ಯೂನ್ ಮಾಡಿದ್ದಾರೆ. ಬಹಳ ಅದ್ಭುತವಾದಂಥ ಟ್ಯೂನ್ ಅದು. ಅದು ಒಂಥರ ಅವ್ರ ಭಕ್ತಿಗೀತೆಗಳ ಅವರ ಪರಂಪರೆ ಇದೆಯಲ್ಲ ರಂಗರಾಯರದ್ದು, ಅದನ್ನು ನೀವು ಗಮನಕ್ಕೆ ತರ್ತಕ್ಕಂಥದ್ದು. ಅನಂತನಾಗಿಗೆ ಮಾಡಿದ ಬಹಳ ಮುಖ್ಯವಾದ ಸಿನಿಮಾ ಅರುಣರಾಗ. ಅರುಣರಾಗದಲ್ಲಿ ನಾನೊಂದು ತೀರ ನೀನೊಂದು ತೀರ ಅಂತೂ ಬಹಳ ಪ್ರಸಿದ್ಧವಾದಂಥ ಹಾಡದು. ಅದೇ ಥರದಲ್ಲಿ ಮನೆಯೇ ಮಂತ್ರಾಲಯ ಸಿನಿಮಾದಲ್ಲಿ ಟೈಟ್ಲ್ ಸಾಂಗ್ ಮನೆಯೇ ಮಂತ್ರಾಲಯ ಅನ್ನೋದನ್ನು ತುಂಬ ಚೆನ್ನಾಗಿ ರಂಗರಾಯರು ಮಾಡಿದ್ದಾರೆ. ನಂಬರ್ 5 ಎಕ್ಕ ಅಂತ ಮುಸುರಿ ಕೃಷ್ಣಮೂರ್ತಿಯವರು ಒಂದು ಸಿನಿಮಾ ಮಾಡಿದ್ರು. ಅದರಲ್ಲಿ ಸ್ವತಃ ಮುಸುರಿ ಕೃಷ್ಣಮೂರ್ತಿಯವರೇ ಒಂದು ಹಾಡು ಹೇಳಿದ್ದಾರೆ, ಭಾವರಾಗ ತಾಳ ಅಂತೇಳಿ. ಒಂಥರ ರಂಗಭೂಮಿಯ ಶೈಲಿಯಲ್ಲಿ ಹೋಗುವ ಶಾಸ್ತ್ರೀಯ ಸಂಗೀತದ ನೆಲೆಯನ್ನು ಇಟ್ಕೊಂಡಂತಹ ಹಾಡದು. ಬಹಳ ಜನಕ್ಕೆ ಗೊತ್ತಿಲ್ಲ, ಮುಸುರಿ ಕೃಷ್ಣಮೂರ್ತಿಯವರು ಬಾಲನಟನಾಗಿ ಬಂದವರು ಮತ್ತು ಪಿಟೀಲ್ ಚೌಡಯ್ಯನವರ ವಾಣಿ ಸಿನಿಮಾದಲ್ಲಿ ಬಾಲನಟನಾಗಿ ಅಭಿನಯಿಸಿದವರು. ಸ್ವತಃ ತುಂಬ ಒಳ್ಳೆ ಸಂಗೀತಗಾರರು ಕೂಡ. ಮುಸುರಿ ಕೃಷ್ಣಮೂರ್ತಿ ಅಂದರೆ ನಮಗೆ ಬೇರೆ ಥರದ ಕಲೆಕ್ಷನ್ ಕಾಳಪ್ಪನ ಪಾತ್ರಗಳೇ ನಮ್ಮ ಕಣ್ಮುಂದೆ ಬರುತ್ತೆ. ಆದರೆ ಮುಸುರಿ ಕೃಷ್ಣಮೂರ್ತಿಯವರು ಎಷ್ಟು ಅದ್ಭುತವಾಗಿ ಹಾಡಬಲ್ಲರು ಅನ್ನೋದನ್ನು ರಂಗರಾಯರು ತೋರಿಸ್ಕೊಟ್ಟಿದ್ದು ನಂಬರ್ 5 ಎಕ್ಕ ಸಿನಿಮಾದಲ್ಲಿ. ಅದು ಸ್ವತಃ ಮುಸುರಿ ಕೃಷ್ಣಮೂರ್ತಿಯವರೇ ನಿರ್ಮಾಣ ಮಾಡಿದೆ ಸಿನಿಮಾ ಆಗಿದ್ದರಿಂದ ಬಹುಶಃ ಇಂಥ ಅವಕಾಶ ಇತ್ತು. ಎಷ್ಟೋ ಸಲ ಈ ಥರ ತಪ್ಪುಗಳಾಗೋಗಿರುತ್ತೆ. ಅಂದರೆ ಯಾವುದೋ ಒಂದು ತಪ್ಪು ಮಾದರಿಗೆ ನಾವು ಅವ್ರನ್ನ ಸಿಕ್ಕಾಕಿಸ್ಬಿಟ್ಟಿರ್ತೀವಿ. ಅವ್ರ ಶಕ್ತಿ ಏನು ಅನ್ನೋದು ನಮ್ಗೆ ಗೊತ್ತಾಗಿರಲ್ಲ. ಹಾಗೆ ಮುಸುರಿ ಕೃಷ್ಣಮೂರ್ತಿ ಬಗ್ಗೆ ಮಾತಾಡುವಾಗ ನಂಗೆ ಇನ್ನೊಬ್ಬರು ನೆನಪಾಗೋದು ಅಶೋಕ್ ಬಾದರದಿನ್ನಿ. ಅವರು ರಂಗಭೂಮಿಯಲ್ಲಿ ತುಂಬ ದೊಡ್ಡ ದೊಡ್ಡ ಸಾಹಸಗಳನ್ನು ಮಾಡಿದವರು, ಅದ್ಭುತವಾದ ಸಿನಿಮಾಗಳ ನಾಟಕಗಳನ್ನು ನಿರ್ದೇಶನ ಮಾಡಿದಂಥವ್ರು. ಅವರಿಗೆ ದುರದೃಷ್ಟವಶಾತ್ ಬಹಳ ಮೂರನೇ ದರ್ಜೆಯನ್ನು ಕರೀಬಹುದಾದ ಹಾಸ್ಯ ಪಾತ್ರಗಳು ಸಿನಿಮಾದಲ್ಲಿ ಸಿಕ್ತು. ಮತ್ತು ಅಂಥ ಪಾತ್ರಗಳನ್ನು ಅವರು ಯಾಕೆ ಒಪ್ಕೊಂಡ್ರು, ಹೇಗೆ ಮಾಡಿದ್ರು. ಅಶೋಕ್ ಬಾದರದಿನ್ನಿ ಅಂದರೆ ಭಾಳ ಜನಕ್ಕೆ ರವಿಚಂದ್ರ ಸಿನಿಮಾದಲ್ಲಿ ಪೆದ್ದಾಗಿ ಇರುವಂಥ ಪಾತ್ರಗಳೇ ನೆನಪಿಗೆ ಬರುತ್ತೆ. ಆದರೆ ಮುಸುರಿ ಕೃಷ್ಣಮೂರ್ತಿ ಬಗ್ಗೆ ಹೇಳಿದಾಗೆ ಅವರೆಲ್ಲ ಬಹಳ ದೊಡ್ಡ ಕಲಾವಿದರು. ಸಿನಿಮಾ ಒಂದು ಥರದಲ್ಲಿ ಆ ಥರದಲ್ಲಿ ಯಾರ್ಯಾರನ್ನು ಯಾವ್ಯಾವುದೋ ಮಾದರಿಯಲ್ಲಿ ತೋರಿಸುತ್ತೆ. ರಂಗರಾಯರ ಇನ್ನೊಂದು ಬಹಳ ದೊಡ್ಡ ಕೊಡುಗೆ ಅಂತಂದರೆ ಭಕ್ತಿಗೀತೆಗಳನ್ನು ಅವರು ಕನ್ನಡಕ್ಕೆ ಕೊಟ್ಟಿದ್ದು. ಈ ಭಕ್ತಿಗೀತೆಗಳು ಸೃಷ್ಟಿಯಾಗಿದ್ದು ಕೂಡ ಒಂದು ಬಹಳ ದೊಡ್ಡ ಸವಾಲಿನ ಸನ್ನಿವೇಶಗಳಲ್ಲಿ. HMV ಆವಾಗ ಇಡೀ ದಕ್ಷಿಣ ಭಾರತದ ತನ್ನ ಮಾರುಕಟ್ಟೆಯನ್ನು ನಂಬಿಕೊಂಡಿದ್ದು ಸರಸ್ವತಿ ಸ್ಟೋರ್ಸ್. ಸರಸ್ವತಿ ಸ್ಟೋರ್ಸನ್ನ ನಡೆಸ್ತಾ ಇದ್ದಿದ್ದು AVM ಸಂಸ್ಥೆ, ಮೇಯಪ್ಪ ಚೆಟ್ಟಿಯಾರು. ಈ ಮೇಯಪ್ಪ ಚೆಟ್ಟಿಯಾರಿಗೆ ಒಂದು ಸಮಸ್ಯೆ ಏನು ಅಂತಂದರೆ, ನಿಮಗೆ ತೆಲುಗು, ತಮಿಳು, ಮಲಯಾಳಮಲ್ಲಿದ್ದ ಬೇಡಿಕೆ ಗ್ರಾಮಫೋನ್ ಪ್ಲೇಟ್ಗಳಿಗೆ ಕನ್ನಡದಲ್ಲಿ ಇಲ್ಲ ಅಂತೇಳಿ. ಯಾವುದೋ ಒಂದು ಹಂತ 1965-66 ಸುಮಾರಿನಲ್ಲಿ ಮೇಯಪ್ಪ ಚೆಟ್ಟಿಯಾರು ಸಾಕು, ಇನ್ಮೇಲೆ ಕನ್ನಡ ಗ್ರಾಮಫೋನ್ ಪ್ಲೇಟ್ಗಳು ಬೇಡ, ನಾವು ನಿಲ್ಲಿಸ್ಬಿಡೋಣ ಅಂತ ನಿರ್ಧಾರ ಮಾಡ್ತಾರೆ. ಹಾಗೊಮ್ಮೆ ನಿಲ್ಲಿಸಿದರೆ ನೆನ್ಪಿಟ್ಕೊಳ್ಳಿ, ಇವತ್ತು ನೀವು ಪರಮಾದ್ಭುತವಾದ ಹಾಡುಗಳನ್ನು ಯಾವ್ದು ಕೇಳ್ತಿದ್ವೋ ಅವು ಶಾಶ್ವತವಾಗಿ ನಮ್ಮ ಕೈ ತಪ್ಪೋಗ್ಬಿಡ್ತಾಯಿತ್ತು.
ಯಾಕೆಂದರೆ ಆಕಾಶವಾಣಿಗೆ ಕೂಡ ಹಾಡುಗಳು ತಲುಪ್ತಾ ಇದ್ದಿದ್ದು ಗ್ರಾಮಫೋನ್ ಪ್ಲೇಟ್ಗಳ ಮೂಲಕನೇ. ಆ ಗ್ರಾಮಫೋನ್ ಪ್ಲೇಟ್ಗಳೇ ನಿಂತು ಹೋಗ್ಬಿಟ್ಟಿದ್ರೆ ನಾವು ಭಾಳ ದೊಡ್ಡ ನಷ್ಟವನ್ನು ಅನುಭವಿಸ್ತಾ ಇದ್ವಿ. ಉದಯಶಂಕರ್ ಮತ್ತು RN Jayagopal ಇಬ್ಬರು ಮೇಯಪ್ಪ ಚೆಟ್ಟಿಯಾರ್ ಹತ್ರ ಮಾಡಿ, ನಾವೊಬ್ಬ ಮಾರ್ಕೆಟಿಂಗ್ ಹುಡುಗನ ಕರ್ಕೊಂಡು ಬರ್ತೀನಿ, ಅವನು ನಿಮ್ಗೆ ಸಹಾಯ ಮಾಡ್ತಾನೆ, ಕನ್ನಡ ಹಾಡುಗಳನ್ನು ಒಂದು ವರ್ಷ ಸಮಯ ಕೊಡಿ, ನಾವು ಮಾರ್ಕೆಟನ್ನು ಕ್ರಿಯೇಟ್ ಮಾಡ್ತೀವಿ ಅಂತ ಸ್ವತಃ ಉದಯಶಂಕರ್ ಮತ್ತು ಜಯಗೋಪಾಲ್ ಊರೂರಿಗೆ ತಿರುಗಿ ಕನ್ನಡ ಹಾಡುಗಳಿಗೆ ಮಾರ್ಕೆಟ್ ಸೃಷ್ಟಿ ಮಾಡ್ತಾರೆ. ಹೀಗೆ ಅವರಿಗೆ ಜೊತೆಯಾಗಿ ಬಂದಂಥವರು ಮಹೇಶ್. ಮಹೇಶ್ ಅವರು ಕನ್ನಡ ಹಾಡುಗಳ ಮಾರ್ಕೆಟನ್ನು ಸೃಷ್ಟಿ ಮಾಡ್ತಾರೆ. ಭಾಳ ಅದ್ಭುತವಾಗಿ ಸೃಷ್ಟಿ ಮಾಡಿದಾಗ ನಂತರ ನಿಮಗೆ ಗ್ರಾಮಫೋನ್ ಪ್ಲೇಟ್ಗಳನ್ನು ಯುಗವನ್ನು ದಾಟಿ ಕ್ಯಾಸೆಟ್ ಯುಗ ಬರುತ್ತೆ. ಬೇರೆ ಭಾಷೆಗಳಲ್ಲಿ ಕ್ಯಾಸೆಟ್ ಮಾಡ್ತಾಯಿದ್ರು ಕೂಡ ಸರಸ್ವತಿ ಸ್ಟೋರ್ಸ್ನವರು ಕ್ಯಾಸೆಟ್ ಮಾಡೋದು ಕನ್ನಡಕ್ಕೆ ಮುಂದಕ್ಕೆ ಹೋಗಲ್ಲ, ಕ್ಯಾಸೆಟ್ ಯಾರು ತಗೊಳ್ಳಲ್ಲ ಕನ್ನಡದವರು ಅಂತ ಹೇಳಿ. ಆದರೆ ಕನ್ನಡದಲ್ಲಿ ಮಧ್ಯಮ ವರ್ಗದವರು ಕ್ಯಾಸೆಟ್ ಗ್ರಾಮಫೋನ್ ಪ್ಲೇಟನ್ನು ಎಲ್ಲರೂ ತೊಗೊಳಕ್ಕೆ ಆಗ್ತಿರಲಿಲ್ಲ, ಅದ್ರ ಬೆಲೆ ಅಷ್ಟಿತ್ತು. ಆದರೆ ಕ್ಯಾಸೆಟ್ ಎಲ್ಲರೂ ತೊಗೊಳ್ಬೋದಾಗಿತ್ತು. ಕ್ಯಾಸೆಟ್ ಯುಗಕ್ಕೆ ನಾಂದಿ ಹಾಡೋದಕ್ಕೆ ಸರಸ್ವತಿ ಸ್ಟೋರ್ಸ್ನವರು ಸಿದ್ಧವಾಗೇ ಇರಲ್ಲ. ಆಗ ಧೈರ್ಯ ಮಾಡಿದವರು ಮಹೇಶು ಸಂಗೀತ ಅನ್ನೋ ಕಂಪ್ನಿಯನ್ನು ಸೃಷ್ಟಿ ಮಾಡಿ ಕನ್ನಡದಲ್ಲಿ ಕ್ಯಾಸೆಟ್ಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಕ್ಯಾಸೆಟ್ಗೆ ಅವರು ತರಿಸಿದ ಇನ್ಸ್ಟ್ರುಮೆಂಟು, ಅದರ ಮಾರ್ಕೆಟು ಎಲ್ಲವನ್ನು ನೋಡಿದ್ರೆ ಆಗ ಬರ್ತಾ ಇರೋ ಸಿನಿಮಾಗಳು ನಿಮಗೆ ಕೊಡ್ತಾ ಇರೋದು ಏನೂ ಸಾಕಾಗ್ತಿರಲ್ಲ. ಯಾಕಂದರೆ ಅಷ್ಟು ಮಾರ್ಕೆಟ್ ವೈಡಾಗಿ ಡೆವಲಪ್ ಆಗಿಬಿಡುತ್ತೆ. ಏನಾದರೂ ಮಾಡಬೇಕು ಅಂತಂದಾಗ ಭಕ್ತಿಗೀತೆಗಳನ್ನು ಮಾಡೋಣ ಅಂಥೇಳಿ ಮಾಡ್ತಾರೆ. ಆಗ ಅವರಿಗೆ ಬೆಂಬಲವಾಗಿ ನಿಂತಂಥವರು ರಂಗರಾಯರು. ಇಲ್ಲ, ಭಕ್ತಿಗೀತೆಗಳನ್ನ ನಾವು ಮಾಡೋದಕ್ಕೆ ಸಾಧ್ಯ ಅಂಥೇಳಿ ಮೊದಲ ಗ್ರಾಮಫೋನ್ ಪ್ಲೇಟ್ನಲ್ಲಿ ನ್ಯಾಯನೀತಿ ಮೂರ್ತಿ ವ್ಯಕ್ತ ಎದ್ದೇಳು ಮಂಜುನಾಥ ಗಜಮುಖನೇ ಗಣಪತಿಯೇ ಭಾದ್ರಪದ ಶುಕ್ಲದ ಚೌತಿ ಎಂದು. ಸೊ ನಿಮಗೆ ಒಂದು ಗ್ರಾಮಫೋನ್ ಪ್ಲೇಟ್ನಲ್ಲಿ ಒಂದು ಬದಿಯಲ್ಲಿ ಒಂದು ಹಾಡು, ಇನ್ನೊಂದು ಬದಿಯಲ್ಲಿ ಒಂದು ಹಾಡು, ಈ 4 ಹಾಡುಗಳ 2 ಗ್ರಾಮಫೋನ್ ಪ್ಲೇಟ್ಗಳು ಮೊದಲು ಹೊರಗೆ ಬರುತ್ತೆ. ಅದು ಇತಿಹಾಸ ನಿಮಗೆ ಗೊತ್ತಿದೆ. ಅದು ಅತ್ಯಂತ ಇವತ್ತಿಗೂ ಕೂಡ ಯಾವುದೇ ಗಣಪತಿ ಹಬ್ಬ ಬಂದರೆ ನಾವು ಭಾದ್ರಪದ ಶುಕ್ಲದ ಚೌತಿಯನ್ನು ಹಾಡ್ತಾರೆ, ಗಜಮುಖನೇ ಗಣಪತಿಯೇ ಹಾಕ್ತೀವಿ. ವಿಜಯನರಸಿಂಹ ಮತ್ತು ರಂಗರಾಯರು ಕೊಟ್ಟಿರೋ ಬಹಳ ದೊಡ್ಡ ಕೊಡುಗೆ ಅದು. ಇದಾದ ಮೇಲೆ RN Jayagopal ಅವರು ಇವಳೇ ವೀಣಾಪಾಣಿ ಹಾಡನ್ನು ಬರೀತಾರೆ, ಕನ್ನಡ ನಾಡಿನ ಪುಣ್ಯವು ಫಲಿಸಿ, ಇವು ಈ ಥರದ ಇವೆಲ್ಲ ರಂಗರಾಯರ ಸಂಗೀತ ನಿರ್ದೇಶನದಲ್ಲಿ ಬಂದಂಥ ಹಾಡುಗಳು. ರಾಜ್ಕುಮಾರ್ ಅವ್ರ ಹತ್ರ ಈ ಭಕ್ತಿಗೀತೆಗಳನ್ನು ಹಾಡಿಸ್ಬೇಕು ಅಂತ ಹೇಳಿ ಬಹಳ ರಂಗರಾಯರಿಗೆ ಇಷ್ಟ. ಅಷ್ಟೊತ್ತಿಗೆ ರಂಗರಾಯರಿಗೂ ಕೈಯಲ್ಲಿ ಸಾಕಷ್ಟು ಕೆಲಸ. ರಾಜ್ಕುಮಾರ್ನ ಒಪ್ಪಿಸಿ ಅವರು ವಾರ ಬಂತಮ್ಮ ಅಂತ, ವಾರ ಬಂತಮ್ಮ ಗುರುವಾರ ಬಂತಮ್ಮ ಬಹಳ ದೊಡ್ಡ ಪ್ರಮಾಣದಲ್ಲಿ ಇತಿಹಾಸ ನಿರ್ಮಿಸಿದಂಥ ಹಾಡದು. ನಾನು ಅವಾಗ ಹೇಳಿದೆ, ರಂಗರಾಯರು ನತದೃಷ್ಟರು ಅಂತ. ಅಂತಹ ನತದೃಷ್ಟ ಪ್ರಸಂಗಗಳಲ್ಲಿ ಇನ್ನೊಂದು ಏನು ಅಂತಂದರೆ, ಭಾಗ್ಯವಂತ ಸಿನಿಮಾದಲ್ಲಿ ವಾರ ಬಂತಮ್ಮ ಗುರುವಾರ ಬಂತಮ್ಮ ಹಾಡನ್ನು ಅಳವಡಿಸಲಾಗಿದೆ. Rajkumar ಅವರೇ ಕಾಣಿಸ್ಕೊಳ್ತಾರೆ ತೆರೆಯ ಮೇಲೆ. ಈ ಸಿನಿಮಾಕ್ಕೆ TG ಲಿಂಗಪ್ಪನವರು ಸಂಗೀತ ಕೊಟ್ಟಿದ್ದರಿಂದ ಇವತ್ತಿಗೂ ನೀವು ರೇಡಿಯೋದಲ್ಲಿ ಕೇಳಿದ್ರೆ ವಾರ ಬಂತಮ್ಮ ಸಂಗೀತ ಕೊಟ್ಟಿದ್ದು ಯಾರು ಅಂತಂದರೆ TG Lingappa ಅಂತ ಹೇಳ್ತಾರೆ. ಆದರೆ ಅದಕ್ಕಿಂತ ಎಷ್ಟೋ ವರ್ಷ ಮುಂಚೆ ರಂಗರಾಯರು ಇದಕ್ಕೆ ಕ್ಯಾಸೆಟಿಗೆ ಸಂಗೀತ ಕೊಟ್ಟು ಇದು ಊರೂರಿನಲ್ಲಿ ಜನಪ್ರಿಯ ಆಗಿತ್ತು. ಇದು ಈ ಥರದ ಹಾಡುಗಳು ಕಳ್ಕೊಳ್ಳೋದ್ರಲ್ಲಿ ಇದು ಒಂದು ಕೂಡ. ಇದಾದ ಮೇಲೆ ಅಯ್ಯಪ್ಪ ಸ್ವಾಮಿಯ ಕ್ಯಾಸೆಟನ್ನು ರಂಗರಾಯರು ರಾಜ್ಕುಮಾರಿಂದ ಮಾಡಿಸ್ತಾರೆ. ಭಕ್ತಿಗೀತೆಗಳು ಸಾಕಷ್ಟು ಆಮೇಲೆ ಬರುತ್ತೆ, ಆಮೇಲೆ ಭಾವಗೀತೆಗಳು ಬರುತ್ತೆ. ಕ್ಯಾಸೆಟ್ ಕ್ರಾಂತಿಗೆ ಕನ್ನಡದಲ್ಲಿ ಕಾರಣಕರ್ತರಾದವರಲ್ಲಿ ರಂಗರಾಯರು ಕೂಡ ಬಹಳ ಮುಖ್ಯವಾದಂಥವ್ರು. ರಂಗರಾಯರು ಸಂಗೀತ ಕೊಟ್ಟ ಭಕ್ತಿಗೀತೆಗಳು ಯಾವ ಮಟ್ಟಿಗೆ ಜನಪ್ರಿಯ ಆಯಿತು ಅಂದರೆ, ಮುಂದೆ HMV ಹಕ್ಕುಗಳು ಸರಿಗಮಕ್ಕೆ ಬಂತು. ಸರಿಗಮಪದಿಂದ ಅದು ಸ್ವಲ್ಪ ಗೊಂದಲ ಉಂಟಾಯಿತು. ಜನಗಳು ಹಾಡುಗಳನ್ನು ಕೇಳ್ತಾನೆ ಇದ್ರು, ಭಾದ್ರಪದ ಶುಕ್ಲ ಚೌತಿ ಎಂದೋ ಅಥವಾ ಎದ್ದೇಳು ಮಂಜುನಾಥನೋ. ಆ ಹಾಡುಗಳು ಸಿಗ್ತಾ ಇಲ್ಲ ಅಂದಾಗ ಅದನ್ನು ಹತ್ರ ಹತ್ರ ಹಾಡಿಸಿ ಪೈರಸಿಯನ್ನು ಅಂದರೆ ಮರುಸೃಷ್ಟಿ ಮಾಡಿ ಬಿಟ್ಟಂತಹ ಕಾಲ. ಅವು ಕೂಡ ಸಾವಿರಾರು ಕ್ಯಾಸೆಟ್ಗಳು ಜನಪ್ರಿಯವಾಗಿ ಹೋಯಿತು. ಇವತ್ತಿಗೂ ಆ ಕೇಸು ನಡೀತಾ ಇದೆ, ಆ ಕೇಸು ಆ ಹಾಡುಗಳ ಮೂಲದ ಬಗ್ಗೆ. ಅಂದರೆ ಸುಮಾರು 50 ವರ್ಷಗಳಾದ ದಾಟಿದ್ರೂ ಕೂಡ ಇವತ್ತಿಗೂ ಜನಪ್ರಿಯ ಉಳಿಸ್ಕೊಳ್ಳುವಂಥ ಭಕ್ತಿಗೀತೆಗಳನ್ನು ರಂಗರಾಯರು ಸೃಷ್ಟಿ ಮಾಡಿದ್ದಾರೆ. ನಮ್ಮಲ್ಲಿ ಯಾವ ರೀತಿ ನಾವು ದಾಸರ ಪದಗಳನ್ನು ಹೇಳ್ತೀವೋ ಅದೇ ಮಾದರಿಯ ಜನಪ್ರಿಯತೆ ರಂಗರಾಯರು ಸೃಷ್ಟಿ ಮಾಡಿದ ಭಕ್ತಿಗೀತೆಗಳಿಗೂ ಇದೆ ಅನ್ನೋದು ಒಂಥರ ಹೆಮ್ಮೆಯ ಸಂಗತಿ ಕೂಡ ನಮಗೆ. ರಂಗರಾಯರ ಅಂತ್ಯ ಮಾತ್ರ ಬಹಳ ದುರಂತದಲ್ಲಿ ಆಯಿತು. ಅವರು ನಾನು ಆಗಲೇ ಹೇಳಿದ ಹಾಗೆ ಸೆಟ್ನಲ್ಲಿ ಕೂಡ ಅವರು ಯಾವತ್ತೂ ಹೋಟ್ಲು ಊಟ ತರಿಸ್ಕೊಂಡಂಥವ್ರಲ್ಲ, ಬೇರೆ ಏನೂ ತಿಂದಂಥವ್ರಲ್ಲ, ಹೋಟ್ಲುಗಳಿಗೆ ಹೋಗೋಂಥವ್ರಲ್ಲ. ನೀವು ಹುಡುಕಿದ್ರೂ ರಂಗರಾಯರು ಒಂದು ಪ್ರೆಸ್ ಕಾನ್ಫರೆನ್ಸ್ ನಿಮಗೆ ಸಿಕ್ಕಲ್ಲ. ಅವ್ರು ಯಾವತ್ತೂ ಪ್ರೆಸ್ ಕಾನ್ಫರೆನ್ಸ್ಗೆ ಹೋಗ್ತಾ ಇರಲಿಲ್ಲ. ತಮ್ಮದೇ ಸಿನಿಮಾ ಇದ್ದಾಗ ಕೂಡ ತಾವೆಲ್ಲೋ ಒಂದು ಕಡೆ ಮೂಲೆಯಲ್ಲಿ ಕೂತಿರ್ತಿದ್ರೆ ಹೊರತು ಅದನ್ನು ಅವರು ಯಾವತ್ತೂ ಇದು ಮಾಡ್ತಾ ಇರಲಿಲ್ಲ. ಆದರೆ ಅವರಿಗೆ ಪ್ಯಾಂಕ್ರೆಟಿಕ್ ಕ್ಯಾನ್ಸರ್ ಆಯಿತು. ಇನ್ನು ಕ್ಯಾನ್ಸರ್ ಬಗ್ಗೆ ಬಹಳ ಸ್ಪಷ್ಟವಾದ ಕಲ್ಪನೆ ಇಲ್ಲದ ಕಾಲ 89ನೇ ಇಸ್ವಿ. ಇನ್ನು ಕ್ಯಾನ್ಸರ್ ಬಗ್ಗೆ ಅಷ್ಟೆಲ್ಲ ಗೊತ್ತಿರಲಿಲ್ಲ. ಅವ್ರ ಮನೆಯಲ್ಲಿ ಅನೇಕ ಥರದ ಸಲಹೆಗಳು ಬಂತು. ಅದರಲ್ಲಿ ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ಗೆ ನೀವು ಇಂಗ್ಲೀಷ್ ಮೆಡಿಸಿನ್ಗೆ ಹೋಗೋದಕ್ಕಿಂತ ಹೋಮಿಯೋಪತಿಗೆ ಹೋಗ್ಬೋದು ಅಂತ ಹೇಳಿದ್ರು. ಆಮೇಲೆ ಒಂದಿಬ್ಬರು ಉದಾಹರಣೆ ಹೋಮಿಯೋಪತಿಯಿಂದ ಗುಣ ಆದಂಥವ್ರು ಇದನ್ನು ಕೊಟ್ಟರು. ಹೋಮಿಯೋಪತಿಗೆ ಹೋಗಿದ್ದು ನನಗದು ಲಾಭವೋ ನಷ್ಟವೋ ವೈದ್ಯಕೀಯ ಭಾಷೆಯಲ್ಲಿ ನಾನು ಮಾತಾಡಲ್ಲ. ರಂಗರಾಯರಿಗೆ ಮಾತ್ರ ನಷ್ಟ ಆಯಿತು. ಅವರು ಆರೋಗ್ಯ ಎಷ್ಟರ ಮಟ್ಟಿಗೆ ಆಯಿತು ಅಂತಂದರೆ, ಅವ್ರಿಗೆ ಕ್ಯಾನ್ಸರ್ ಗೊತ್ತಾಗಿ 4 ತಿಂಗಳಿಗೆ 1990ರ ಆಗಸ್ಟ್ 3ನೇ ತಾರೀಕು ಅವ್ರು ನಮ್ಮನ್ನು ಅಗಲಿದ್ರು. ಅವರ ಮಡದಿ ಶ್ಯಾಮಲಾದೇವಿ ತುಂಬ ಗಂಡನ ಜೊತೆಗಿದ್ದವರು, ಬೆಂಬಲವಾಗಿದ್ದವರು. ಅವ್ರಿಗೆ ನಾವು ಸರಿಯಾದ ಚಿಕಿತ್ಸೆ ಕೊಡಿಸ್ಲಿಲ್ಲ ಅನ್ನೋದೊಂದು ಬಹಳ ಕೊರಗು. ರಂಗರಾಯರು ಹೋಗಿ 5 ತಿಂಗಳಿಗೆ ಶ್ಯಾಮಲಾದೇವಿ ಕೂಡ ನಿಧನರಾದರು. ಒಂದು ದುರಂತ ಅದು. ಇಷ್ಟೆಲ್ಲ ಅದ್ಭುತವಾದ ಸಂಗೀತ ಕೊಟ್ಟ ಸಂಗೀತ ನಿರ್ದೇಶಕ ಇಷ್ಟು ಬೇಗ ಈ ಥರದಲ್ಲಿ ನಮ್ಮನ್ನು ಅಗಲಿದ್ದು ಬಹಳ ದುರದೃಷ್ಟಕರವಾದ ಸಂಗತಿ. ಇಬ್ಬರು ಗಂಡು ಮಕ್ಕಳು ಮತ್ತು ಇಬ್ಬರು ಹೆಣ್ಣು ಮಕ್ಕಳು ರಂಗರಾಯರಿಗೆ. ಯಾರೂ ಚಿತ್ರರಂಗದತ್ತ ಬರಲಿಲ್ಲ, ಆದರೆ ಚಿತ್ರರಂಗದ ಪ್ರೇಮವನ್ನು ಉಳಿಸ್ಕೊಂಡು ಬಂದವರು. ನಾವು ಅಮೃತೋತ್ಸವ ಮಾಡಿದಾಗ ರಂಗರಾಯರ ಮಕ್ಕಳನ್ನ ಕರೆದಿದ್ವಿ, ಅವ್ರಿಗೂ ಕೂಡ ಸನ್ಮಾನ ಮಾಡಿದ್ವಿ. 3 ಸಿನಿಮಾಗಳಿಗೆ ರಂಗರಾಯರಿಗೆ ಶ್ರೇಷ್ಠ ಸಂಗೀತ ನಿರ್ದೇಶಕ ರಾಜ್ಯ ಪ್ರಶಸ್ತಿ, ಹಣ್ಣೆಲೆ ಚಿಗುರಿದಾಗ, ಹೊಸ ಬೆಳಕು ಮತ್ತು ಬಂಧನ 3 ಸಿನಿಮಾಗಳಿಗೆ. ಇನ್ನಷ್ಟು ಸಿನಿಮಾಗಳು ಅದಕ್ಕೆ ಅರ್ಹವಾಗಿತ್ತು. ಎಳಕಲಗುಡದಂಥ ಸಿನಿಮಾನೋ, ರಂಗನಾಯಕಿ ಅಂತ ಸಿನಿಮಾನೋ, ಅರುಣರಾಗದಂಥ ಸಿನಿಮಾನೋ ಅವರಿಗೆ ರಾಜ್ಯ ಪ್ರಶಸ್ತಿ ತಂದು ಕೊಡಬಹುದಾಗಿತ್ತು. ಅದು ನಮ್ಮ ಲೆಕ್ಕಾಚಾರಗಳು ಹೇಗೋ ಇರುತ್ತೆ. ಈ ಪ್ರಶಸ್ತಿಗಳಿಗಿಂತ ರಂಗರಾಯರು ಬಿಟ್ಟು ಹೋಗಿರುವ ಸಿನಿಮಾಗಳು ಬಹಳ ಅದ್ಭುತವಾದ ಸಿನಿಮಾಗಳು. 118 ಕನ್ನಡ ಸಿನಿಮಾಗಳನ್ನು ಅವ್ರು ಮಾಡಿದ್ರು. ತೆಲುಗಿನಲ್ಲಿ ಸರಿಸುಮಾರು 106 ಸಿನಿಮಾಗಳು ಮಾಡಿದ್ರು. ಅವರ ಕೆರಿಯರ್ನಲ್ಲಿ ಇನ್ನಷ್ಟು ಸಿನಿಮಾಗಳು ಅವ್ರಿಗೆ ಸಿಗ್ಬೋದಾಗಿತ್ತು. ಅವರ ಬೇರೆ ಸಂಗೀತ ನಿರ್ದೇಶಕರು ನೋಡಿದ್ರೆ ಅವ್ರಿಗೆ ಕಮ್ಮಿ ಸ್ವಲ್ಪ ಸಿಕ್ಕಿದ್ದು. ಆದರೆ ಅವರ ಜೀವನ ಕೂಡ ಬೇಗ ಮುಕ್ತಾಯವಾಯಿತು. ರಂಗರಾಯರನ ಬಗ್ಗೆ ಈ 5 ಸಂಚಿಕೆಯಲ್ಲಿ ನಾವು ಸಾಕಷ್ಟು ನೆನಪುಗಳನ್ನು ಹಂಚ್ಕೊಂಡಿದ್ದೀನಿ. ರಂಗರಾಯರ ಬಗ್ಗೆ ಇನ್ನಷ್ಟು ಮಾಹಿತಿಗಳು, ಇನ್ನಷ್ಟು ಚರ್ಚೆಗಳು, ಇನ್ನಷ್ಟು ಸಂಶೋಧನೆಗಳಾಗಲಿ, ರಂಗರಾಯರಂಥವ್ರನ್ನ ನಾವು ಮರೀಬಾರ್ದು ಅಂತ ಹೇಳಿ ಸಂಚಿಕೆಯನ್ನು ನಾನು ಮುಕ್ತಾಯ ಮಾಡ್ತೀನಿ. ಮುಂದಿನ ಸಂಚಿಕೆಗೆ ಇನ್ನೊಂದು ವಿಶೇಷದ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೀನಿ.